Welcome back to my channel ನನ್ನ ಸ್ನೇಹಿತರೆ. ಇನ್ನೇನು ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ಒಂದು ಒಳ್ಳೆ ಮಸಾಲ ಪೈನಾಪಲ್ ಜ್ಯೂಸ್ ಮಾಡೋದು ತೋರಿಸ್ತೀನಿ ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿ ತುಂಬ ಯಮ್ಮಿಯಾಗಿರುತ್ತೆ ಕಣ್ರಿ. ಒಂದು ಸಲ ಇದನ್ನು ನೀವು ಮಾಡಿಬಿಟ್ರೆ ಪೈನಾಪಲ್ ತಂದಾಗಲೆಲ್ಲ ಪದೇ ಪದೇ ನೀವು ಇದನ್ನು ಈ ಜ್ಯೂಸನ್ನ ಮಾಡ್ತಾನೆ ಇರ್ತೀರ, ಅಷ್ಟು ಇಷ್ಟಪಡ್ತೀರಾ. ಇವಾಗ ಸಣ್ಣದಾಗಿ ಹೆಚ್ಚಿರೋಂಥ ಪೈನಾಪಲ್ ಎಷ್ಟು ಜನ ಇರ್ತಾರೋ ಆ ಕ್ವಾಂಟಿಟಿ ಮೇಲೆ ಹಾಕ್ಕೊಳ್ಳಿ. ನನಗೆ ಇಲ್ಲಿ ಒಬ್ಳಿಗೆ ಮಾಡ್ಕೊತಾ ಇರೋದು, ಹಾಗಾಗಿ ಒಬ್ಳಿಗೆ ಆಗೋಷ್ಟು ಮಾಡ್ಕೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಹೆಚ್ಚಿ ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿದ್ದೀನಿ. ಒಂದು ಇದಕ್ಕೆ ಪುಡಿ ಬೇಕಲ್ಲ, ಹಾಗಾಗಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ ಕಣ್ರಿ. ಅದಕ್ಕೆ ಒಂದು ಕರೆಕ್ಟಾಗಿ ಲೆಕ್ಕ ಹಾಕಿದ್ರೆ 8 ಮೆಣಸಿದೆ, 8 ಮೆಣಸು, ಹಾಗೆ ಒಂದು 1/4 ಟೀ ಸ್ಪೂನಷ್ಟು. ನೋಡಿ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಮ್ಮಿ ಹಾಕ್ಕೊಂಡಿದ್ದೀನಿ ಅಂತ. 1/4 ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ 1/4 ಟೀ ಸ್ಪೂನಷ್ಟು ಸೋಂಪು. ಸೋಂಪು ತುಂಬಾ ಒಳ್ಳೆಯದು, ಜೀರ್ಣ ಆಗಲಿಕ್ಕೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಅದನ್ನು ಸುಮ್ಮನೆ ಹೀಗೆ ಬಿಸಿ ಮಾಡ್ಕೊಳ್ಳೋಣ. ಎಷ್ಟು ಅಂದರೆ ಒಂದು ಲೈಟಾಗಿ ಚಿಟಪಟ ಅನ್ನಬೇಕು, ಅಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ಆಗಿದೆ ಅಂತ ನೋಡಿ, ಇವಾಗ ಚಿಟಪಟ ಅಂತ ಇದೆ ಲೈಟಾಗಿ. ಅಷ್ಟಾದರೆ ಸಾಕು, ತುಂಬ ಫ್ರೈ ಆಗಬೇಕು ಅಂತ ಅವಶ್ಯಕತೆ ಏನಿಲ್ಲ. ಇವಾಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಇದರಲ್ಲಿ ಬ್ಲ್ಯಾಕ್ ಸಾಲ್ಟ್ ಸ್ನೇಹಿತರೆ, ಇದು ಒಂದು 3 ಕಲ್ಲಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕ್ಕೊಂಡಿಲ್ಲ. ಇದು ಇವಾಗ ತಗೊಳ್ಳೋಣ, ತಣ್ಣಗಾಗ್ಲಿಕ್ಕೆ ಬಿಡೋಣ ಸ್ವಲ್ಪ. ಹಾಗೆ ಇದಕ್ಕೆ ಪೈನಾಪಲ್ಗೆ ಸ್ನೇಹಿತರೆ ಸಕ್ಕರೆ ಹಾಕ್ಕೊಳ್ಳೋಣ. ನಮಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಸ್ವಲ್ಪ ಪೈನಾಪಲ್ಲು ಸಪ್ಪೆ ಇದ್ದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಪೈನಾಪಲ್ ಏನಾದರೂ ಸ್ವೀಟ್ ಇತ್ತು ಅಂದರೆ ಸಕ್ಕರೆ ಸ್ವಲ್ಪ ಕಮ್ಮಿ ತೊಗೊಳ್ಳಿ. ಅದು ಸ್ವೀಟ್ ಮೇಲೆ ಡಿಪೆಂಡ್ ಆಗ್ತದೆ. ನಾನಿಲ್ಲಿ ಪೈನಾಪಲ್ ಸಪ್ಪೆ ಇರೋ ಕಾರಣ ನಾನೊಂದು 3 ಸ್ಪೂನು ಸಕ್ಕರೆ ತೊಗೊಂಡಿದ್ದೇನೆ. ಹಾಗೆ ನಾವಿಲ್ಲಿ ಫ್ರೈ ಮಾಡ್ಕೊಂಡಿದ್ವಲ್ಲ ಜೀರಿಗೆ, ಸೋಂಪು, ಮೆಣಸು ಎಲ್ಲ, ನೀರು ಹಾಕೋದು ಬೇಡ, ಫಸ್ಟು ಹಾಗೆ ರುಬ್ಕೊಳ್ಳೋಣ. ಯಾಕೆ ಅಂದರೆ ನೀರು ಹಾಕ್ಬಿಟ್ರೆ ಆ ಸೋಂಪು, ಜೀರಿಗೆ, ಮೆಣಸು ಅದೆಲ್ಲ ಚೆನ್ನಾಗಿ ಪೌಡ್ರ್ ಆಗೋದಿಲ್ಲ ಅದರೊಳಗೇ. ಹಾಗಾಗಿ ಫಸ್ಟು ನೀರು ಹಾಕ್ದೇ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಜ್ಯೂಸ್ ತಕ್ಕೊಂಡಿದ್ದು ಆಗಿದೆ. ಇದನ್ನು ಸೋಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನೀಟಾಗಿ ಸೋಸಿದ್ದಾಗಿದೆ ಕಣ್ರಿ ಇದು. ಇವಾಗ ತುಂಬ ಇದು ನೀವು ಬೇಕಾದ್ರೆ ಸೋಸ್ಕೊಂಡು ಸಹ ಕುಡಿಬೋದು, ಹಾಗೆ ಸ್ಮೂದಿ ಟೈಪು ಸಹ ಕುಡಿಬೋದು. ತುಂಬ ಟೇಸ್ಟಾಗಿ ಯಮ್ಮಿಯಾಗಿರುತ್ತೆ ಕಣ್ರಿ. ಇದೊಂದು ಸಲ ಮಸ್ಟ್ ಟ್ರೈ ಅಂತ ಹೇಳ್ತೀನಿ, ನೀವು ತುಂಬ ಇಷ್ಟಪಡ್ತೀರಾ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬೇಕಿದ್ರೆ ನೀವು ಇದು ಬ್ಲ್ಯಾಕ್ ಸಾಲ್ಟ್ ಇಲ್ಲ ಅಂದರೆ ಮಾಮೂಲಿ ಉಪ್ಪು ಸಹ ಹಾಕೋಬೋದು ಸ್ನೇಹಿತರೆ. Thank you.